ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಗಾರಿ ಕೂಡ ಯಾವ ರೀತಿ ಮಾಡೋದು ಅಂತ ಹೇಳಿ ಸಂಪೂರ್ಣವಾದ ವಿಡಿಯೋನ ನಾನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ. ಈ ಅಂಬಿನ ಹೆಸರು ಮೆಂದೆ ಅಂಬು ಅಂತ ಹೇಳಿ. ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಒಬ್ರು ಶ್ರೀನಿವಾಸ್ ಅಂತ ಹೇಳಿ ನಮಗೆ ಒಂದ್ ಜೊತೆ ನಗರಿ ಕೂಡ ಬೇಕು ಮಾಡ್ಕೊಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಕೂಡ ಮಾಡ್ತಾ ಇದ್ದೀನಿ. ಶ್ರೀನಿವಾಸ್ ಅವ್ರದ್ದು ತುಮಕೂರು ಜಿಲ್ಲೆ, ಕುಣಿಗಲ್ ತಾಲೂಕು, ಅಮೃತೂರು ಹೋಬಳಿ, ಕೊಡಗಿ ಹಳ್ಳಿ ಅಂತ ಹೇಳಿ. ಅಲ್ಲಿ ಮಾದೇಶ್ವರಂದು ಒಂದು ಜಾತ್ರೆಗೆ ಇವರು ನಗರಿ ಬಾರಿಸ್ಬೇಕು, ನಗರಿ ಕೂಡ ಇರಲಿಲ್ಲ ಅಂತ ಹೇಳಿ ನಮ್ಗೊಂದ್ ಜೊತೆ ಕೂಡ ಮಾಡ್ಕೊಡಿ ಅಂತ ಕೇಳಿದ್ರು. ಅವ್ರಿಗೋಸ್ಕರ ಹಾಗೂ ನಮ್ಮ ಫಾಲೋವರ್ಸ್ಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ದಯವಿಟ್ಟು ನೋಡಿ. ನಗಾರಿ ಕುಡದಲ್ಲಿ ಮುಂದೆ ಒಂದು ರಿಂಗ್ ತರ ಮಾಡ್ಕೋಬೇಕು. ಆಮೇಲೆ ನಾವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಸ್ವಲ್ಪ ಬಗ್ಗಿಸ್ಕೋಬೇಕು. ಬಗ್ಗಿಸ್ಕೊಂಡಾದ್ಮೇಲೆ ಬಿಗ್ಗಿಯಾಗಿ ದಾರ ಕಟ್ಟಿ ಅವನ್ನೆಲ್ಲ ಒಣಗಾಕ್ಬೇಕು. ಕಡ್ಡಿ ಎಲ್ಲ ಒಣಗ್ದಾದ್ಮೇಲೆ ನೀಟಾಗಿ ಅದನ್ನ ತಕೊಂಡು ಹೊರ್ಕೊಂಡು ಅಲ್ಲಿ ಎಲ್ಲೆಲ್ಲಿ ಉಬ್ಬಿರ್ತದೋ ಮತ್ತೆ ಗಿಣ್ಣಿರ್ತದೋ ಅದನ್ನೆಲ್ಲ ನೀಟಾಗಿ ಹೊರ್ಕೋಬೇಕು, ಸಮ ಮಾಡ್ಕೋಬೇಕು. ನಗಾರಿ ಕಡ್ಡಿ ಹಸಿದಾಗೆ ಇದ್ದಾಗೇನೆ ನಾವು ಸ್ಟ್ರೈಟಾಗಿ ಮಾಡ್ಕೋಬೇಕು. ಇಲ್ಲ ಅಂತ ಅಂದ್ರೆ ದೊಂಕ ಪಂಕ ಇದ್ರೆ ಕೂಡ ಬಾರ್ಸಕ್ಕೆ ಆಗೋದಿಲ್ಲ. ಈ ಕುಡ ಬಂದು ಮೆಂದೆ ಅಂಬಿಂದ ಮಾಡೋದು, ತುಂಬಾ ಗಟ್ಟಿ ಇರ್ತದೆ ಈ ಅಂಬು. ಬೇರಿಂದ ಅಥವಾ ಮರದ ರೆಂಬೆಯಿಂದ ಮಾಡ್ತೀವಿ ಅಂತ ಹೇಳಿದ್ರೆ ಇದ್ರಷ್ಟು ಗಟ್ಟಿ ಬರೋದಿಲ್ಲ ಕೂಡ. ಅದರಿಂದ ನಾವು ಮೆಂದೆ ಅಂಬಿಂದ ಕುಡಗಳನ್ನ ಮಾಡ್ತೀವಿ ಎಲ್ಲ ಕಲಾವಿದರುಗಳು. ಮತ್ತೆ ತುಂಬಾ ಗಟ್ಟಿ ಇರುವಂತ ದಾರ ತಕೊಂಡು ಸುತ್ಕೋಬೇಕು ಹಾಗೂ ಕಟ್ಕೋಬೇಕು. ಕಟ್ಲಿಲ್ಲ ಅಂದ್ರೆ ಕೈಯೆಲ್ಲ ಒಪ್ಳೆ ಬಂದ್ಬಿಡ್ತದೆ. ಆದ್ರಿಂದ ನಾವು ತುಂಬಾ ಚೆನ್ನಾಗಿ ದಾರ ಕಟ್ತೀವಿ. ನೋಡಿ, ಕಟ್ತಾದ್ಮೇಲೆ ಕೂಡ ಈ ತರ ಕಾಣಿಸ್ತದೆ. ದಾರ ಕಟ್ಟೋದು ಮುಂಚೆ ಈ ತರ ಇರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಎಲ್ಲರೂ ಫಾಲೋ ಮಾಡಿ. ನಮ್ಗೆ ಫಾಲೋವರ್ಸೇ ಮುಖ್ಯ. ವಿಡಿಯೋ ನೋಡಿ ಪ್ರೋತ್ಸಾಹ ಮಾಡಿ. ಜೈ ಜಾನಪದ. ಕುಡನ ರೆಡಿ ಮಾಡ್ಕೊಂಡು ನಮ್ಮ ಫಾಲೋವರ್ಸ್ಗೆ ತಗೊಂಡೋಗಿ ಕೊಟ್ಟೆ. ಆ ಫಾಲೋವರ್ಸು ಇವರೇ ನೋಡಿ.
ನೋಡ್ತಾ ಇದೀವಿ ವಿಡಿಯೋ ಎಲ್ಲ ನೋಡ್ತಾ.
ಏನ್ ಸರ್ ನಿಮ್ಮ ಹೆಸರು?
ಶ್ರೀನಿವಾಸ್ KR ಅಂತ.
ಎಲ್ಲಿಂದ ಬಂದಿರೋದು?
ಇದು ನಂದಿನಿ ಲೇಔಟಿಂದ.
ನಂದಿನಿ ಲೇಔಟಿಂದ.
ಹಾಂ, ಇವತ್ತ ಜಾತ್ರೆ ಇತ್ತು, ನಗರಿ ಕೂಡ ಬೇಕಾಯ್ತು, ಅದಕ್ಕೆ ಬಂದೆ ಸರ್.
ಏನಕ್ಕೋಸ್ಕರ ಬಂದ್ರಿ? ಹಾಂ ಹಾಂ, ಹೌದಾ?
ಹಾಂ,
ಓಕೆ, ಆಯಿತು. ನಿಮಗೋಸ್ಕರ ಈ ನಗರಿ ಕೂಡ ರೆಡಿ ಮಾಡಿದ್ದೀನಿ, ತಗೊಳ್ಳಿ.
ಸರಿ ಸರ್, ಆಯ್ತು.
ಹಾಂ.